ಆಜು ಬಾಜು ಯಾರ ಮಕ್ಕೊಂಡಿದ್ರೆ ಪಟ್ನ ಎದ್ದುಕೊಂಡಿರ್ತಾರೆ. ಅದಕ್ಕಿಂತ ಮುಖ್ಯವಾಗಿದ್ದು ಏನಂದ್ರೆ ನಿಮಗೆ ಯಾರಿಗೂ ಚಿಕನ್ ಗುನ್ಯಾ ಮತ್ತು ಡೆಂಗ್ಯೂ ಜ್ವರ ಬರಂಗಿಲ್ಲ. ಯಾಕಂದ್ರೆ ನೀವು ತಟ್ಟುವಂಥ ಚಪ್ಪಾಳೆ ಒಳಗೆ ಸೊಳ್ಳೆಗಳೆಲ್ಲ ಸಿಕ್ಕಿ ಸೆಟದು ಹೋಗಿಬಿಡ್ತಾವೆ. ಅದ್ರ ಸಂಬಂಧ ಚಪ್ಪಾಳೆಯನ್ನು ತಟ್ಟಬೇಕು. ಚಪ್ಪಾಳೆ ಹೆಂಗೆ ತಟ್ಟಬೇಕಂದ್ರೆ ನಿಮ್ಮ ಎರಡು ಕೈ ಸೀದಾ ಇರಬೇಕು, ಹಿಂಗಾರ ಇರಬೇಕು, ಇಲ್ಲಾಂದ್ರೆ ಹಿಂಗಾರ ಇರಬೇಕು. ತಟ್ಟಿ ನೋಡ್ರಿ ಒಂದ್ಸರಿ ಜೋರಾಗಿ ಚಪ್ಪಾಳೆ. ವೆರಿ ನೈಸ್. ಹಿಂಗ ಯಾಕೆ ಚಪ್ಪಾಳೆ ತಟ್ಟಬೇಕಂದ್ರೆ, ಒಂದು ವೇಳೆ ಈ ಜನ್ಮದೊಳಗೆ ನಾವು ಹಿಂಗೆ ಚಪ್ಪಾಳೆ ತಟ್ಲಿಕ್ಕಂದ್ರೆ ಮುಂದಿನ ಜನ್ಮದಾಗ ಚೀ ಕಳ್ಳ ಮಾಮ ಆ ಆ. ಹಾಂ, ಮತ್ತೆ ಹಿಂಗೆ ಚಪ್ಪಾಳೆ ತಟ್ಟೋದು ಆಗಬಾರ್ದ್ರಿ. ಅದಕ್ಕೆ ಏ ಹುಡುಗರೇ ಮಾತಾಡಬೇಡ್ರಿ. ಈ ಮಾಮ ಅಂದ ತಕ್ಷಣ ನೆನಪಾತ್ ನನಗೆ. ಮೊನ್ನೆ ಬೆಂಗಳೂರು ಒಂದು ಕಾರ್ಯಕ್ರಮ ಕೊಟ್ಟಿದ್ದೆ. ಈ ಟ್ರೈನ್ ಒಳಗೆ ಮಾಮಗಳು ಬಾಳ್ರಿ ಬಂದ ಬಿಡ್ತಾರೆ, ನೀವೆಲ್ಲ ನೋಡಿರ್ತೀರಿ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡ್ರಿ, ಆದ ಘಟನೆಯನ್ನು ಹೇಳಾಕತ್ತೇನೆ ನಾನು. ಈ ಟ್ರೈನ್ ಒಳಗೆ ಬಂದ ಬಿಡ್ತಾರೆ ಮಾಮಗಳು ಬಾಳ್ರಿ, ಬಂದ ಬಿಡ್ತಾರೆ. ಏ ಮಾಮ 10 ರೂಪಾಯಿ ದೇನ, ಏ ಮಾಮ 10 ರೂಪಾಯಿ ಕೊಡ, ಅಯ್ಯ ಕೊಡ ಇಲ್ದಂಗೆ ಮಾಡ್ತಿಲ್ಲ ಆತರ. ಇಲ್ಲ ಅಂದ್ರೂ ಬಿಡಂಗಿಲ್ರಿ, ಕಿಸೆದಾಗ ಕೈ ಹೇಗೆ ತಗೋತಾರ. ನಾನು ಪೇಪರ್ ಓದ್ಕೊಂತ ಕೂತಿದ್ದೆ, ನನ್ನ ಕಡೆನ ಬಂದರು. ನನ್ನ ಕಡೆ ಬಂದರು, ನಾನು ಪೇಪರ್ ತೆಗೆದಿಟ್ಟು ಶಾಲ್ ಹೊತ್ಕೊಂಡು ಮಕ್ಕೊಂಡ್ಬಿಟ್ಟೆ. ಶಾಲ್ ಹೊತ್ಕೊಂಡು ಮಲ್ಕೊಂಡೆ, ಆದರೂ ಬಿಡಲಿಲ್ಲ. ನನ್ನ ಕಡೆ ಬಂದರು, ಬಂದು ಹಿಂಗೆ ಶಾಲ್ ತೆಗೆದ್ರು. ಶಾಲ್ ತೆಗೆದ ತಕ್ಷಣ ನಾ ಏನು ಮಾಡಿದೆ, ಕ್ಯಾಗೆ ಅಮ್ಮ ಅಂದೆ. ಕ್ಯಾಗೆ ಅಮ್ಮ ಅಂದ ತಕ್ಷಣ ಏನು ಅನ್ಬೇಕ್ರಿ, ಐ ನೀನು ನಮ್ಮವ ಇಷ್ಟ ಅಂದ್ರೆ ಚಲೋ ಐತ್ರಿ, ತಗೋ 50, ನನಗೆ 50 ಕೊಟ್ಟು ಹೋಗಿಬಿಟ್ರು ಅವರು. ಏನೋ ಮಾಡ್ತಿರ್ತೀವಿ, ಏನೇನೋ ಹಾಕಿರ್ತಾವ ಬಂಧುಗಳೇ. ಇವು ಮಕ್ಕಳು ನೋಡ್ರಿ, ನಾ ಭಾಳ ಊರಾಗ ಕಾರ್ಯಕ್ರಮ ಕೊಟ್ಟೇನಿ, ಸುಮಾರು 2000ಕ್ಕೂ ಹೆಚ್ಚು ಕಾರ್ಯಕ್ರಮ ಕೊಟ್ಟೇನಿ. ಆದ್ರೆ ಇಷ್ಟು ಚಂದ ಸಮಾಧಾನದಿಂದ ಕೂತ ಮಕ್ಕಳನ್ನ ಎಲ್ಲೂ ನೋಡಿಲ್ಲ. ಹೊಡ್ರಿ ಒಂದು ಚಪ್ಪಾಳೆ. Very good. ಆದ್ರೆ ಎಲ್ಲ ಮಕ್ಕಳು ಹಿಂಗೆ ಇರಂಗಿಲ್ರಿ. ಕೆಲವೊಂದಿಷ್ಟು ಮಕ್ಕಳು ಇರ್ತಾವ, ಮಕ್ಕಳಲ್ರಿ ಅವು ಇಕ್ಕಳಿದ್ದಂಗೆ ಇರ್ತಾವ. ನೀವು ಏನೇ ಕೇಳ್ರಿ ಪಟ್ ಅಂತ ಉತ್ತರ ಕೊಡ್ತಿರ್ತಾವ. ನಿಮಗೆ ಹೇಳ್ತೇನೆ ರೀ, ಅದಕ್ಕೆ ನಾನು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಹೋದಾಗ ಹೇಳ್ತೇನೆ, ಏನಪ್ಪ ಅಂದ್ರೆ ಚೋಟೆ ಬಚ್ಚೆ ಬಹುತ್ ಅಚ್ಚೆ, ಚೋಟೆ ಬಚ್ಚೆ ಬಹುತ್ ಅಚ್ಚೆ, ಬಡೆ ಹೋಕರ್ ಬಹುತ್ ಲುಚ್ಚೆ ಅಂತೇಳಿ. ಭಾಳ ಖತರ್ನಾಕ್ ಇರ್ತಾವ್ರಿ. ಮೊನ್ನೆ ಒಬ್ಬ ಹನುಮಂತಿಯವ್ರ ಗುಡಿಗೆ ಹೋದ. ಹನುಮಂತಿಯವ್ರ ಗುಡಿಗೆ ಹೋದವನ ಏನು ಅನ್ಬೇಕ್ರಿ ಅವ? ನಿಮಗೆ ಹೇಳ್ತೇನೆ ರೀ, ಹೋದವನಣ್ಣ ಹನುಮಂತ ಮಾವ ಅಂದ.
ಹನುಮಂತ ಮಾವ ಅಂದ. ಬಾಜು ನಾನು ನಿಂತಿದ್ದೆ. ಲೇ, ನಿನಗೆ ಯಾವಾಗ ಹನುಮಂತ ಮಾವ ಆದಲೇ ಮಗನ ಅಂದೆ. ಅಂದ ತಕ್ಷಣ ಏನು ಅನ್ಬೇಕ್ರಿ ಅವ? ಯಾಕ್ರಿ ಸರೇ, ಇದೇಗ ನೋಡಿದ್ರಲ್ಲ, ಇದೇಗ ನನಗೆ ಮಾವ ಏನು ಹನುಮಂತ ಅಂದ. ಹೆಂಗ್ಲೇ ಅಂದೆ. ಆ ಹುಡುಗಿ ಬೈತ್ಲಲ್ರಿ, ಆಕೆ ಏನಂದ್ಲು ಹನುಮಪ್ಪಗ? ಅಪ್ಪ ಹನುಮಂತಪ್ಪ ಅಂದ್ಲು. ಮತ್ತು ಹನುಮಂತಕ್ಕಿಗೆ ಅಪ್ಪ ಆದ್ರೆ ನನಗೆ ಮಾವ ಕಾಣಿಲ್ರಿ.